ಏನು ಹೇಳ್ತಿದ್ರ?
ಅರವತ್ತು.
ಅರವತ್ತು. ವರಿಗಳ ಅರವತ್ತು ಸಾವಿರ.
ಏನು?
ಏನು ಒಂದು ವರ್ಷದವ?
ಹೌದು.
ಹಾಂ, ಯಾವೂರು?
ಹಾಂ. ಕಲ್ಲ ಒನ್ನಡಿಕೆ ಕಲ್ಲ.
ಹೊನ್ನುಡ್ಕೆ,
ಪಕ್ಕ ಕೊಡಿ ಪಲ್ಯ.
ಕೊಡಿಪಾಳ್ಯ ಹೊನ್ನುಡ್ಕೆ ಹತ್ರ. ನಿಮ್ಮ ಹೆಸರು?
ರಾಮಣ್ಣ.
ರಾಮಣ್ಣರು.
ಆಯ್ತು ಇಟ್ಕೋ. ನಮ್ಮ ನಿನ್ನ ಹೆಸರು ಬರಲಿಲ್ಲ ಅಣ್ಣ. ಶೇಷಣ್ಣ ಹೋರಾಡಕ್ ಹೋಗ್ಬೇಕು. ದುಡ್ಡು ಬೇಡ ಗಿಡ್ಡು ಬೇಡ, ಇಷ್ಟಿದ್ರೆ ಕೊಡು. ಅವನು ಹೊಡ್ಕೊಂಡು ಕಲಿಯಲ್ಲ. ಐವತ್ತು ಸಾವಿರ ರೂಪಾಯಿ ಮಾಡಿ.
ಅರವತ್ತು ಅರವತ್ತೈದು ಎಪ್ಪತ್ತು
ಓ ಅಣ್ಣ, ನೀನು ಎಷ್ಟಾರ ಹೇಳ್ಕೊ, ಬೆಲೆ ನೀನು.
ಕೊಡಂಗಿದ್ರೆ ಐವತ್ತೈದ್ರ ಮೇಲೆ ನಿಗಾ ಇದ್ರೆ
ಅಣ್ಣ ಏನು ಹೇಳಿದ್ರ?
ಏನ್ ನೋಡೋಗಯ್ಯ, ಓಲಿ ಬಿಡ, ಓಲಿ ಓಲಿ ಮೊನ್ನೆ ಹೇಳ್ಬಿಟ್ರೆ ಓಲಿ ನೋಡ್ಕೊಳಂಗ್ರ.
ಏನು ಹೇಳ್ತಿದ್ರ?
ಓಲಿ ಬಿಡು, ಮೊನ್ನೆ
ಏನು ಹೇಳಿದ್ರ?
ಐವತ್ತೆರಡು ಸಾವಿರಕ್ಕೆ ಆಯ್ತಾವೆ.
ಐವತ್ತ ಐವತ್ತೆರಡು ಸಾವಿರಕ್ಕೆ ಆಗವ.
ಎರಡು ಸಾವಿರಕ್ಕೆ ಆಗವೆ.
ಹಾಂ ಹಾಂ.
ಆಯ್ತಯ್ಯ, ನೋಡ್ಕೊಂಬರೋ. ಏ ಕಟ್ಟ
ಅಣ್ಣ ಏನು ಹೇಳ್ತಿದ್ರ?
ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ.
ಹಾಂ, ಪಡ್ಡೆ.
ಹೋರಿಗಳ ಪಡ್ಡೆ ಕಟ್ಸು ಆರಲ್ಲಾಗಿವೆ ಕಟ್ಸು ತೊಂಬತ್ತು ಸಾವಿರ.
ಹಾಂ, ಕಟ್ಸು. ಆರಲ್ಲು. ಹಾಂ, ತೊಂಬತ್ತು ಸಾವಿರ.
ಯಾವೂರು?
ಮಧುಗಿರಿ.
ಮಧುಗಿರಿ.
ಹಾಂ ಅಣ್ಣ, ತೊಂಬತ್ತು ಸಾವಿರ ಹೇಳಿದೆ.
ಇವೆಷ್ಟು ಹೇಳಿ ನೀವು? ತೊಂಬತ್ತು.
ನಿಮ್ಮ ಹೆಸರು?
ಹಾಂ, ಜಗದೀಶು.
ಜಗದೀಶ್. ಫೋನ್ ನಂಬರ್ ಹೇಳಿ.
ಒಂಬತ್ತು ಆರು ಆರು ಮೂರು ಎರಡು ಎಂಟು ಒಂಬತ್ತು ಒಂಬತ್ತು ಮೂರು ಆರು.
ಹಾಂ ಹಾಂ. ನೋಡಿ, ಆರಲ್ಲಾಗೈತೆ, ತೊಂಬತ್ತು ಸಾವಿರ ಹೇಳ್ತಾ ಇದ್ದಾರೆ ಕಟ್ಸು.
ಆರಲ್ಲ ಆರಲ್ಲು.
ಆರಲ್ಲು ಜಗದೀಶ್ ಅಂತ ಮಧುಗಿರಿಯವರು.
ಮೂವತ್ತೆರಡು. ಹಾಂ, ಮೂವತ್ತೆರಡು.
ಅಣ್ಣ ಏನು ಹೇಳಿದ್ರ?
ಅರವತ್ನಾಲ್ಕು
ಏನು ಹೇಳಿದ್ರ?
ಸರ್, ಅರವತ್ನಾಲ್ಕು ಜೊತೆ.
ಜೊತೆನಾ ಒಂಟಿನ? ಜೊತೆ ಅರವತ್ನಾಲ್ಕು ಸಾವಿರ. ಹಸುಗಳ ಕರು ಅದ್ರದನ?
ಹಸ್ಕುಡು. ಹಾಂ, ಅದ್ರ
ಕರು ಎಂಥದ್ದು?
ಹೆಣ್ಗರು.
ಹೆಣ್ಗರು. ಯಾವೂರು?
ಕೊರಟಗೆರೆ ತಾಲೂಕು,
ಕೊರಟಗೆರೆ ತಾಲೂಕು. ಯಾವೂರು?
ಗೊರವನಹಳ್ಳಿ.
ಗೊರವನಹಳ್ಳಿ. ನಿಮ್ಮ ಹೆಸರು?
ಮಾರುತಿ ಅಂತ.
ಮಾರುತಿ.
ಮತ್ತವೆ
ಇನ್ನೂ ತೆಗ್ಯಲ್ಲ ಅಲ್ವೇ?
ಅಣ್ಣ ಏನು ಹೇಳಿದ್ರ?
ಅಣ್ಣ ಇವು ಅರವತ್ತು ಸಾವಿರ ಹೇಳ್ತೀರಿ.
ಅರವತ್ತು ಸಾವಿರ ಹೇಳಿದ್ರ.
ಅರವತ್ತು.
ಕರುಗಳ ಕಟ್ಸೋ ವರಿಗಳು?
ಒಂದು ಕಡ್ಸ್ಕರ, ಒಂದು ಎಣ್ಗಾರ, ಆ ಹೊರ್ಗರ.
ಒಂದು ವರಿ ಒಂದು ಕಟ್ಸು ಅರವತ್ತು ಸಾವಿರ.
ಹಾಂ,
ಏನೋ ಒಂದು ವರ್ಷದವ?
ಇಲ್ಲ ಸ್ವಾಮಿ, ವರ್ಷ ಆಗಿಲ್ಲ ಇನ್ನ, ಇನ್ನು ಎಂಟೆಂಟು ತಿಂಗಳಾಗವೆ.
ಇನ್ನೂ ವರ್ಷ ಆಗಿಲ್ಲ. ಹಾಂ, ಎಂಟು ತಿಂಗಳು. ಯಾವೂರು?
ನಾವು ಮತ್ತ ಮಾಡಿತಾವು.
ಮಾಗಡಿ ಹತ್ರ ಮತ್ತ. ನಿಮ್ಮ ಹೆಸರು?
ಗಂಗರಾಜು.
ಗಂಗರಾಜು. ಅಣ್ಣ ಏನು ಹೇಳಿದಿರಾ
ಅಣ್ಣ ಒನ್ ಟ್ವೆಂಟಿ ಇವು.
ವ್ಯಾಪಾರ? ಹ್ಞೂ, ಒನ್ ಟ್ವೆಂಟಿ. ಅದಕ್ಕೇನು ಹೇಳಿದ್ರ?
ಅದಕ್ಕೆ ಇಪ್ಪತ್ತೈದು ಇಪ್ಪತ್ತೆಂಟುವರೆ ಹೇಳ್ತಾ ಇದೀವಿ.
ಇಪ್ಪತ್ತೆಂಟುವರೆ. ಹೋರಿನಾ?
ಅದು ಹೋರಿ.
ಹೋರಿ. ಇದು
ಇದು ಹದಿನೆಂಟು ಹೇಳ್ತಾ ಇದೀವಿ ಕಡ್ಸ್ಕರ ಹೆಣ್ಣು.
ಇದು ಇದು ಕಟ್ಸು ಕಟ್ಸು ಹದಿನೆಂಟು. ಆ ಸಣ್ಣದಕ್ಕೆ
ಸಣ್ಣದಕ್ಕೆ ಇಪ್ಪತ್ತೈದು ಹೇಳ್ತಾ ಇದೀವಿ
ಇಪ್ಪತ್ತೈದು. ಹೋರಿಕರನಾ?
ಅಣ್ಣ.
ಹೋರಿಕರ.
ಹೋರಿಕರ
ಯಾವೂರು?
ಮತ್ತ
ಮತ್ತ ಮಾಗಡಿ ಹತ್ರ.
ಮಾಗಡಿ ಹತ್ರ.
ನಿಮ್ಮ ಹೆಸರು?
ಹನುಮಂತರಾಯಪ್ಪ ಅಂತ.
ಹನುಮಂತರಾಯಪ್ಪ.
ಎಷ್ಟಣ್ಣ ಇದು? ಅಲ್ಲೇ ಅವ್ರದ್ದೇ ಕೇಳ.
ಅಣ್ಣ ಏನು ಹೇಳಿದ್ರ?
ಅಣ್ಣ ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಎಪ್ಪತ್ತೈದು ಸಾವಿರ.
ಹಾಂ,
ಕಟ್ಸೋ ವರಿಗಳು?
ಹೋರಿಕರ.
ಹೋರಿಕರುಗಳು.
ಹಾಂ,
ಅದು ಆ ಕಡೆ ಕಟ್ಸ ಇದು.
ಅದು ಕರ್ಸ್ಕರ. ಹಾಂ, ಹತ್ತು ಮೂವತ್ತೆಂಟು ಹೇಳ್ತಾ ಇದ್ದೀವಿ.
ಅದಕ್ಕೆ ಮೂವತ್ತೆಂಟು.
ಹಾಂ,
ಇನ್ನು ಅಲ್ಲಿ ಮಾಡಿಲ್ವಾ?
ಇಲ್ಲ ಅಣ್ಣ, ಇಲ್ಲ ಆಗಿಲ್ಲ.
ಯಾವ ಅಲ್ಲಾಗಿಲ್ಲ. ಯಾವೂರು?
ನಾವು ಕೊಟ್ಕಾರಳ್ಳಿ, ಕೊಟ್ಕಾರಳ್ಳಿ, ಮಾಗಡಿ ತಾಲೂಕು.
ಕೊಟ್ಟಗಾರಹಳ್ಳಿಯಲ್ಲಿ? ಮಾಗಡಿ ತಾಲೂಕು ಕೊಟ್ಟಗಾರಹಳ್ಳಿ. ನಿಮ್ಮ ಹೆಸರು?
ಹಾಂ, ನಂದೀಶ್ ಅಣ್ಣ.
ನಂದೀಶ್. ಫೋನ್ ನಂಬರ್ ಹೇಳಿ.
ಹಾಂ, eight one zero double five one eight four five two.
ಹಾಂ ಹಾಂ. ಅಣ್ಣ ಏನು ಹೇಳಿದ್ರ? ಹಾಂ, ಹದಿನೆಂಟುವರೆ.
ಹದಿನೆಂಟುವರೆ.
ಓರಿನಾ? ಯಾವೂರು?
ಹತ್ತ ಬಡನಳ್ಳಿ.
ಬಡವನಹಳ್ಳಿ. ಅಣ್ಣ ಏನು ಹೇಳಿದ್ರ? ಅದು ಇಪ್ಪತ್ತೈದು. ಇದಕ್ಕೆ ಅರವತ್ತು ಸಾವಿರ. ವರಿನಾ? ಇದಕ್ಕೆ ನಲವತ್ತೈದು ಸಾವಿರ. ಇದು ವರಿನಾ?
ಯಾವೂರು?
ನಾವು ಮಾಗಡಿ ಹತ್ರ ಮತ್ತ.
ಮತ್ತ ಮಾಗಡಿ ಹತ್ರ. ನಿಮ್ಮ ಹೆಸರು?
ಹನುಮಂತರಾಯಪ್ಪ.
ಹನುಮಂತರಾಯಪ್ಪ. ಫೋನ್ ನಂಬರ್ ಐತಾ?
ಫೋನ್ ನಂಬರ್ ಐತೆ.
ಹೇಳಿ.
Double nine zero two six six two zero two nine two.
Double nine zero two six two zero two nine two.
ಏನದು ಬೈದ?
ಏನು ಹೇಳಿದ್ಯಾ?
ಅಣ್ಣ, ಇವು ಒಂದು ಹದಿನೈದು ಜೊತೆ, ಆರ್ ಆರ್ ಅಲ್ಲಿ ಎರಡು ಫಲ.
ಒಂದು ಫಲ ಆರಲ್ಲು ಎರಡಲ್ಲ,
ಹ್ಮ್ ಎರಡು ಆರ್ ಆರ್ ಅಲ್ಲೂ ಫಲ.
ಎರಡು ಆರಲ್ಲ ಐತೆ ಫಲ.
ಹ್ಮ್ ಆರ್ ಅಲ್ಲಿ ಆಗೈತೆ ಫಲ.
ಎಷ್ಟು ಹೇಳಿದ್ರಿ?
ಒಂದ್ ಲಕ್ಷ ಹದಿನೈದು ಸಾವಿರ.
ಒಂದು ಲಕ್ಷದ ಹದಿನೈದು ಸಾವಿರ.
ಹದಿನೈದು ಹಾಂ.
ಯಾವೂರು?
ನೆಲಮಂಗ್ಲ.
ನೆಲಮಂಗ್ಲ. ಹಾಂ,
ಅಯ್ಯ.
ನಿಮ್ಮ ಹೆಸರು?
ಶ್ರೀಧರ್ ಅಂತ.
ಶ್ರೀಧರ್. ನಿಮ್ಮ ಹೆಸರು? ಫೋನ್ ನಂಬರ್ ಹೇಳಿ.
ಆರು ಮೂರು ಆರು ಒಂದು ಎರಡು ಮೂರು ನಾಲ್ಕು ಒಂದು ಎಂಟು ಏಳು.
ಹಾಂ ಹಾಂ.
ಯಾವ್ಯಾವ ಕೊಟ್ಟಿದ್ದಿ? ಏನೇ ಕತೆ?
ಎಷ್ಟಿದ್ ಕರ ಇದು?
ಇಪ್ಪತ್ತಾರವರೆಗೆ. ಹ್ಞೂ
ಅಣ್ಣ ಏನು ಹೇಳಿದ್ರ?
ಅಣ್ಣ, ಇವನ್ನ ಐವತ್ತೆರಡು ಹೇಳಿದ್ದೀನಿ.
ಜೊತೆನಾ ಕಟ್ಸೋ ವರಿಗಳು?
ನನ್ನ ಜೊತೆನ ಒಂದು ವಾರಿ ಒಂದು ಕಟ್ಸು.
ಒಂದು ವಾರಿ ಒಂದು ಕಟ್ಸೋ ಐವತ್ತೆರಡು ಹೇಳಿದ್ರ.
ಹಾಂ, ಐ ನಾಲ್ಕಲ್ಲು.
ಅದು ಅಲ್ಲಿ ಮಾಡೈತಾ? ನಾಲ್ಕಲ್ಲ ಐತೆ.
ಹಾಂ,
ಯಾವೂರು?
ಚೇಳೂರು.
ಚೇಳೂರ ಹತ್ರ.
ಚೇಳೂರು ಹತ್ರ ಅಂತಪುರ ಪಾಳ್ಯ ಅಂತ ಒಂದು ಕಿಲೋಮೀಟ್ರ್.
ಹಾಂ ಹಾಂ, ಅಂತಾಪುರ.
ಹಾಂ,
ನಿಮ್ಮ ಹೆಸರು?
ವಸಂತ ಅಂತ.
ವಸಂತ್.
ಹಾಂ.
ಕೊಡೋಣ, ಅದೇನು ಏನು ಕೊಡ್ತೀವಿ ಹೇಳೋಣ. ಓಲೆ ಅರವತ್ತೆರಡುವರೆ ಕೊಡೋಣ
ಅಣ್ಣ ಏನು ಹೇಳಿದ್ರ?
ಅಣ್ಣ. ಅರವತ್ತೈದು ಹೇಳ್ತಾ ಇದ್ದೀನಿ.
ಅರವತ್ತೈದು ಹೇಳಿದ್ರ. ವರಿನ ಕಟ್ಸೋ?
ಓರ್ಗಳು ಕಟ್ಸ್ಕೊ ಕಟ್ಸ್ಕೊಳು.
ವರಿ ಕಟ್ಸೋ.
ಹಾಂ,
ಯಾವ ಯಾವೂರು?
ಅದು ಮಾಡಿ ತಮ್ಮ ಅತ್ತ.
ಮತ್ತ ಮಾಗಡಿ.
ಹಾಂ,
ಇದಕ್ಕೇನು ಹೇಳಿದ್ರ?
ಇದೀಗ ನಲವತ್ತೈದು ಹೇಳ್ತಾ ಇದ್ದಾನೆ.
ನಲವತ್ತೈದು.
ಹಾಂ
ಏ ಬೀಜದವರಿನ ಇದು?
ಹಾಂ
ಇವಕ್ಕೆ
ಅಣ್ಣ, ಒಂದು ಕಡ್ಸ್ಕರ ಒಂದು ಓರ್ಗರ.
ಅದು ಕಟ್ಸೋ ಒಂದು ವರಿ ಏನೇನು ಹೇಳಿದ್ರ?
ಹಾಂ, ಇದಕ್ಕೆ ಇಪ್ಪತ್ತೆಂಟು ಹೇಳಿದೆ, ಅದು ಮೂವತ್ತೆರಡು.
ಇದಕ್ಕೆ ಇಪ್ಪತ್ತೆಂಟು, ಅದು ಮೂವತ್ತೆರಡು.
ಹಾಂ,
ನಿಮ್ಮ ಹೆಸರು?
ನರಸಿಂಹಯ್ಯ ಅಂತ
ನರಸಿಂಹಯ್ಯ ಮತ್ತ ಮಾಗಡಿ ಹತ್ರ.
ಅಣ್ಣ. ಅರವತ್ತೈದು ಹೇಳ್ತಾ ಇದ್ದೆ ಅಣ್ಣ.
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಅಣ್ಣ ಯಾವಕ್ಕೂ ಅಲ್ಲ, ಕಾಳಗಟ್ಟಮ್ಗೆ ಒಂದ್ಕೆ ಬರೋದಣ್ಣ.
ಇದೊಂದೇ.
ಹ್ಞೂ.
ಹ್ಞೂ ಹ್ಞೂ ಅಣ್ಣ ಏನು ಹೇಳಿದ್ಯಾ ವ್ಯಾಪಾರ? ಹಾಂ, ಮೂವತ್ತೈದು. ಹಸುನಾ? ಕರಿಗೆ ಹದಿನೈದು. ಯಾವೂರು? ಮನ್ನೂಟ್ಕೆ. ಅಣ್ಣ ಏನು ಹೇಳಿದ್ರ? ಏನು ಹೇಳ್ತಿದ್ರ?
ಎಂಬತ್ತೈದು.
ಎಂಬತ್ತೈದು ಸಾವಿರ. ಓರಿನ ಕಟ್ಸೋ ಹಸುಗಳು ಎಂಬತ್ತೈದು ಸಾವಿರ.
ಹಸ್ಗಳು ಹಸ್ಗಳು ಹ್ಞೂ ಹ್ಞೂ ನಾಲ್ಕು ನಾಲ್ಕಲ್ಲ.
ಅಲ್ಲೋ ನಾಲ್ಕಲ್ಲಾಗ್ಯವೆ.
ಹ್ಞೂ ಬ್ರಹ್ಮಸಂದ್ರ.
ಯಾವೂರು? ಬ್ರಹ್ಮಸಂದ್ರ, ಶಿರಾ ತಾಲೂಕ, ಕೋರ ಬ್ರಹ್ಮಸಂದ್ರ.
ಹ್ಞೂ ಕೊರ ಕೊರ. ಹ್ಞೂ
ಹಾಂ ಹಾಂ, ನಮ್ಮೇರಿಯನೇ. ಹ್ಞೂ, ಕರೆಗೇನು ಹೇಳಿದ್ರ?
ಹ್ಞೂ ಕರಿಗೆ ಇಪ್ಪತ್ತಾರು ಹೇಳ್ತೀನಿ.
ಇಪ್ಪತ್ತಾರು.
ಹ್ಞೂ.
ಅದು ಓರಿನ ಹೆಣ್ಗರ.
ಎಣ್ಗರ ಎಣ್ಗರ. ಹ್ಞೂ.
ನಿಮ್ಮ ಹೆಸರು?
ಸಿದ್ಲಿಂಗಯ್ಯ ಅಂತ.
ಸಿದ್ಧಲಿಂಗಯ್ಯ, ಬ್ರಹ್ಮಸಂದ್ರ, ಕೋರ ಹೋಬಳಿ.
ಹ್ಞೂ ಹ್ಞೂ ಹ್ಞೂ.
ಎಷ್ಟನೇ ಸೋಲು?
ಇನ್ನು ಇದೇ ಸೋಲು ಗಬ್ಬಾಗೆ ಎರಡನು.
ಮೊದಲನೇದು ಗಬ್ಬಾಗ್ಯವೆ. ಸಿದ್ಧಲಿಂಗಯ್ಯ ಅಂತ.
ಹ್ಞೂ. ನಿಮ್ಮ ಹೆಸರು?
ಕುಮಾರ್
ಯಾರ ಮನೆಯವರು?
ಚಿಕ್ಕಣ್ ತಾತ.
ಹಾಂ.
ಅಣ್ಣ ಏನು ಹೇಳಿದ್ರ?
ಒಂದು ಲಕ್ಷ ಇಪ್ಪತ್ತು ಸಾವಿರ ಹೇಳಿದ್ರೆ ಅಣ್ಣ.
ಓರಿನ ಇವು?
ಇಲ್ಲ, ಹೆಣ್ಣು.
ಹೆಣ್ ಕಟ್ಸು ಹಸುಗಳು ಒಂದು ಲಕ್ಷದ ಇಪ್ಪತ್ತು ಸಾವಿರ.
ನಿನಗೇನು ತಲೆಕೆಟ್ಟ ಮಗ ನಾನು.
ಹಾಂ, ಇದು ಓರಿನಾ?
ಹೆಣ್ಣದು.
ಅದು ಹೆಣ್ಗರ. ಇದಕ್ಕೇನು ಹೇಳಿದ್ರ?
ಒಂದೂವರೆ ಲಕ್ಷ.
ಓರಿ ಕರೆಕ್ಟಾಗಿ ಹೇಳಿ,
ಹ್ಞೂ, ಕರೆಕ್ಟಾಗಿ.
ಎಷ್ಟು ಹೇಳ್ತಿದ್ರ?
ಒಂದೂವರೆ ಲಕ್ಷ.
ಇದು ಒಂದೂವರೆ ಲಕ್ಷ ಯಾರನ್ನ ಕೊಡ್ತಾರ ಹೇಳಿ ಸರ್ ಕರೆಕ್ಟಾಗಿ.
ಕೊಡ್ರಿ ಹೆಚ್ಚಿಗೆ ಅಷ್ಟು.
ರೈತರಿಗೆ ಸುಳ್ಳು ಮಾಹಿತಿ ಕೊಡಬೇಡಿ.
ಕೊಡಲ್ಲ.